ಇಬ್ಬನಿ ಅವನನ್ನೇ ನೋಡಿದಳು. ಯಾವಾಗಲೂ ನಗುತ್ತಿರುವ ಅವನ ಮುದ್ದು ಮುಖ, ಗುಳಿಗೆನ್ನೆಯ ಚೆಲುವ, ಅವನ ಕುರುಚಲು ಗಡ್ಡ, ಮೀಸೆ, ಚೂಪು ಮೂಗು, ಎಂಥವರನ್ನು ತನ್ನತ್ತ ಸೆಳೆಯೋ ಆ ಕಪ್ಪು ಕಣ್ಣುಗಳು, ಹಣೆಯ ಮೇಲೆಲ್ಲ ಹರಡಿದ ಜೊಂಪೆ ಕೂದಲು. ಅವನನ್ನು ನೋಡಿ ಏನು ಹೇಳದೆ ಬಸ್ ಬರುವ ಕಡೆ ಮುಖ ತಿರುವಿದಳು ಹುಡುಗಿ. ಹೇಳಿ ಯಾಕ್ರಿ ಹಾಗೆ ಸುಮ್ಮನಾದ್ರಿ? ನಿಮ್ಮಿಂದೆ ನಿಮ್ಮ ನೆರಳಂಗೆ ಹೆಚ್ಚು ಕಮ್ಮಿ ಆರೇಳು ತಿಂಗಳಿಂದ ಅಲೀತಿದ್ದೀನಿ. ನಿಮಗೆ ಇನ್ನೂ ನನ್ನ ಮೇಲೆ ಪ್ರೀತಿ ಬಂದಿಲ್ವಾ? ಮಾತಾಡಿ ಇಬ್ಬನಿ. ಅಷ್ಟರಲ್ಲಿ ಬಸ್ ಬಂದಿತ್ತು. ಅವಳು ಬಸ್ ಹತ್ತಿದಳು. ರೀ ಇಬ್ಬನಿ ಕೂಗಿದ್ದ ಅವನ ಕಡೆ ನೋಡಲಿಲ್ಲ. ಅವಳು ಬಸ್ ಮುಂದೆ ಪಾಸಾಗಿತ್ತು. ಥೂ, ಅಮ್ಮ ತಾಯಿ ಅಂದರೆ ಭಿಕ್ಷೆ ಬೇಡರನ್ನಾದರೂ ನೋಡಿ ಹೋಗ್ತಾರೆ, ಆದರೆ ಈ ಹುಡುಗಿ ನಾನು ಅಷ್ಟು ಹೇಳಿದ್ರೂ ನೋಡದೆ ಹೋಗುತ್ತೆ ಅಂದುಕೊಂಡು ಅವನ ಗೆಳೆಯನ ಕಡೆ ನೋಡಿ ಬಾ ಮಗ ಅಂದ ಗೆಳೆಯನಿಗೆ. ಇವಾಗೆಲ್ಲಿ ಕಾಲೇಜ್ ಕಡೆನಾ? ಅವನ ಫ್ರೆಂಡ್ ಅವನನ್ನು ನೋಡುತ್ತಾ ಕೇಳಿದ. ಹ್ಞೂ ನಡಿ ಅನ್ನುತ್ತಾ ಬೈಕೇರಿ ಹಿಂದೆ ಕುಳಿತ ಚಿರು. ಲೋ ಚಿರು, ಆ ಹುಡುಗಿ ನಿನ್ನ ಪ್ರೀತಿ ಮಾಡೋದು ಇರಲಿ, ನಿನ್ನ ಹತ್ರ ಸರಿಯಾಗಿ ಎರಡು ಮಾತು ಆಡಲ್ಲ. ಇಷ್ಟು ದಿನದಿಂದ ಒಳ್ಳೆ ನಾಯಿ ಥರ ಹಿಂದೆ ಅಲೀತಿದ್ದೀಯ. ಲೋ ಬಿಟಾಕಲೋ. ಹೇಗೆ ಬಿಟಾಕೋಕೆ ಆಗುತ್ತೋ? ಅವರು ನನ್ನ ಒಪ್ಪಿಕೊಳ್ಳೋವರೆಗೂ ದಿನ ಹೀಗೆ ಹೋಗಿ ಬಂದು ನನ್ನ ಪ್ರೀತಿಯನ್ನು ಹೇಳ್ತಾನೆ ಇರ್ತೀನಿ. ಮಗನೇ, ನೀನು ಬಂದು ಸಾಯಿ, ನಾನು ಏನಕ್ಕೆ ಎಳೆದುಕೊಂಡು ಬರ್ತೀಯ? ಸುಮ್ಮನೆ ಸೇಫ್ಟಿಗೆ. ಇವಾಗ ನಡಿ, ಜಾಸ್ತಿ ಮಾತಾಡಬೇಡ, ಬಸ್ ಆಗಲೇ ಮುಂದೆ ಪಾಸಾಯಿತು. ಯಾರತ್ರನಾದರೂ ಧರ್ಮದೇಟು ತಿನ್ನೋವರೆಗೂ ಹೀಗೆ ಆಡ್ತಿರ್ತೀಯ ನೀನು. ಇರಲಿ ನಡಿ ಮಗ, ಇಬ್ಬರು ಒಟ್ಟಿಗೆ ತಿಂದರೆ ಆಯಿತು ಅನ್ನುತ್ತಾ ಬಸ್ ಹೋದ ಕಡೆ ನಡೆದರು. ಇಬ್ಬನಿ ಕಾಲೇಜು ಹಿಂದಿನ ಸ್ಟಾಪ್ ಇಳಿದು ನಡೆದು ಹೋಗುತ್ತಿದ್ದಳು. ಬೈಕ್ ನಿಲ್ಸು ಮಗ ಅಂದ ಚಿರು. ಇಳಿದು ಇಬ್ಬನಿ ಕಡೆ ಓಡಿದ. ಅಲ್ಲ, ಈ ಥರ ಬಸ್ನಲ್ಲಿ ಬರೋ ಬದಲು ನನ್ನ ಜೊತೆ ಆರಾಮಾಗಿ ಬನ್ನಿ ಅಂದರೆ ನಾಚಿಕೆ ಪಟ್ಕೊಳ್ತೀರಾ ಇಬ್ಬನಿ ನೀವು? ಮತ್ತೆ ಯಾಕ್ರಿ ಬಂದ್ರಿ ಇಲ್ಲಿಗೆ? ಹಿಂದೆ ಹಿಂದೆ ಬರಬೇಡಿ ಅಂತ ಹೇಳಿದೆ ತಾನೆ. ದಿನ ಹೀಗೆ ತಾನೇ ಮಾಡೋದು? ಹಿಂದೆ ಬರೋಕೆ ನನಗೂ ಇಷ್ಟ ಇಲ್ಲ ಇಬ್ಬನಿ, ಬನ್ನಿ ಜೊತೆಗೆ ಹೋಗೋಣ. ಅವನನ್ನು ನೋಡಿ ಅಲ್ಲೇ ನಿಂತಳು. ಯಾಕೆ ಅಲ್ಲಿ ನಿಂತು ಬಿಟ್ರಿ? ಮತ್ತೆ ನಾನು ಮುಂದೆ ಹೋಗ್ಲಾ? ನೀವು ನನ್ನ ಹಿಂದೆ ಬರ್ತೀರಾ? ನೋಡಿ ಮಿಸ್ಟರ್. ರೀ ಇಬ್ಬನಿ, ಮಿಸ್ಟರ್ ಅಲ್ಲ ರೀ, ಚಿರು, ಚಿರಾಗ್. ಚಿರು ಅಂತ ಕರೆದ್ರೂ ಸಾಕು. ಇಲ್ಲ ನಿಮಗೆ ಇಷ್ಟ ಆಗೋ ಥರ ಚಿನ್ನು, ಮುದ್ದು, ಬಂಗಾರಿ ಅಂದರೂ ನಡೆಯುತ್ತೆ. ನಸು ನಕ್ಕು ಹೇಳಿದ ನಿಮಗೆ ತಲೆ ಕೆಟ್ಟಿದೆ. ಹೇ ಇಲ್ಲಪ್ಪ, ನೋಡಿ ಮನೆಯಿಂದ ಬರುವಾಗ ತಲೆನ ಚೆನ್ನಾಗಿ ಬಾಚಿಕೊಂಡೇ ಬಂದಿದ್ದೀನಿ ಅಂದನು ನಗುತ್ತಾ. ಅವಳು ಮತ್ತೇನು ಮಾತನಾಡದೆ ಕಾಲೇಜಿಗೆ ನಡೆದಳು. ಇಬ್ಬನಿ, ಏನು ಗೊತ್ತಾ, ನಿನ್ನೆ ಒಂದು ದಿನ ನಿಮ್ಮನ್ನು ನೋಡಲಿಲ್ಲ ಅಂತ ದಿನಾಪೂರ್ತಿ ನನ್ನ ಹಾರ್ಟ್ ಅದೆಷ್ಟು ಸಲ ನಿಮ್ಮನ್ನು ನೆನಪು ಮಾಡಿಕೊಂಡು ಅದೆಷ್ಟು ಜೋರಾಗಿ ಬಡ್ಕೊಳ್ಳೋದು ಗೊತ್ತಾ? ನೀವು ಒಂದು ದಿನ ಕಾಣದೇ ಇದ್ದರೆ ಅದು ಈ ಥರ ಹಾಡುತ್ತೆ. ನೀವು ಏನಾದರೂ ಸಿಗದೆ ಹೋದರೆ ನನ್ನ ಹಾರ್ಟ್ ಬಡ್ಕೊಳ್ಳೋದೇ ನಿಂತು ಬಿಡುತ್ತೆ ಕಣ್ರಿ. ಅವನ ಮಾತಿಗೆ ಒಮ್ಮೆಲೆ ಹಿಂತಿರುಗಿ ಅವನನ್ನು ನೋಡಿದಳು ಇಬ್ಬನಿ. ಅವನ ಕಣ್ಣಲ್ಲಿ ಅದರ ಆಳದಲ್ಲಿ ಪ್ರೀತಿಯೇ ತುಂಬಿತ್ತು. ಅವಳು ಏನು ಮಾತಾಡದೆ ಕಾಲೇಜು ಗೇಟ್ ದಾಟಿ ಒಳ ನಡೆದಳು. ಬಾಯ್ ಕಣ್ರಿ, ಮತ್ತೆ ನಾಳೆ ಸಿಗ್ತೀನಿ ಅಂದವ ಅವಳು ತಿರುಗಿಯೂ ನೋಡಲಿಲ್ಲ.
ಅಪ್ಪ ತಂದೆ ಪರಮಾತ್ಮ, ನನ್ನ ದೇವಿ ನನಗೆ ಹೊಲಿಯೋ ಥರ ಆಶೀರ್ವಾದ ಮಾಡಪ್ಪ. ನನಗೆ ಹುಟ್ಟೋ ಮಕ್ಕಳಿಗೆ ನಿನ್ನ ಹೆಸರನ್ನೇ ಇಡ್ತೀನಿ ಪ್ಲೀಸ್ ದೇವ್ರೆ. ಇವರ ಹಿಂದೆ ಅಲೆದು ಅಲೆದು ನನ್ನ ಐವತ್ತು ಜೊತೆ ಚಪ್ಪಲಿನೇ ಕಿತ್ತು ಹೋದವು. ಪ್ಲೀಸ್ ದೇವ್ರೆ, ಸ್ವಲ್ಪ ಕರುಣೆ ತೋರಿಸು. ಇಬ್ಬನಿ ಅವರಿಗೆ ಬೇಗ ನನ್ನ ಮೇಲೆ ಮನಸ್ಸು ಬರೋ ಥರ ಮಾಡಪ್ಪ. ಕೈ ಮುಗಿಯುತ್ತಾ ಅವನ ಫ್ರೆಂಡ್ ಕಡೆ ನಡೆದ. ಮಾಡೋ ಕೆಲಸ ಬಿಟ್ಟು ಅದೇನೋ ಮಾಡಿದ್ರಂತೆ ಅಂದಂಗೆ ಆಯಿತು ನಿನ್ನ ಕತೆ. ಲೋ ಚಿರು, ಆ ಹುಡುಗಿನ ಬಿಟ್ಟು ಬೇರೆ ಯಾವ ಹುಡುಗಿನಾದರೂ ನೋಡ್ಕೊ. ನಿಂಗಿರೋ ಪರ್ಸ್ನಾಲಿಟಿಗೆ ಯಾರಾದರೂ ಓಕೆ ಅಂದೆ ಅಂತಾರೆ. ಲೋ ಮಗ, ಪ್ರೀತಿ ಎಲ್ಲರ ಮೇಲೂ ಆಗೋಲ್ಲ. ಅಲ್ಲದೆ ನಮಗೆ ಬೇಕಿರೋದನ್ನು ಅದೆಷ್ಟು ಕಷ್ಟ ಆದರೂ ಮರಳಿ ಯತ್ನವ ಮಾಡು ಅನ್ನೋ ಥರ ಟ್ರೈ ಮಾಡಿ ಪಡ್ಕೋಬೇಕು. ಆವಾಗಲೇ ಕಣೋ ನಮಗೆ ಅದರ ವ್ಯಾಲ್ಯೂ ಗೊತ್ತಾಗೋದು. ಏನಾದರೂ ಮಾಡ್ಕೊಳ್ಳಪ್ಪ. ಅದಕ್ಕೆ ಮುಂಚೆ ಆ ಹುಡುಗಿ ಯಾರನ್ನಾದರೂ ಪ್ರೀತಿ ಮಾಡ್ತಿದ್ಯಾ ಇಲ್ವಾ ತಿಳ್ಕೊಳ್ಳೋ ಮೊದಲು. ಲೋನ್, ನಾನು ಇಷ್ಟು ಬಾಯಿ ಬಡ್ಕೊಂಡು ಹಿಂದೆ ಅಲೆದ್ರು ನನ್ನ ನೋಡಿಲ್ಲ, ಇನ್ನು ಬೇರೆ ಯಾರನ್ನಾದರೂ ಅವಳು ಪ್ರೀತಿ ಮಾಡೋದಾ? ನೋ ವೇ, ಚಾನ್ಸೇ ಇಲ್ಲ ಮಗ. ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆ, ಬಟ್ ಹೇಳ್ತಿಲ್ಲ ಅಷ್ಟೆ. ನಡಿ ನಡಿ, ಆಫೀಸ್ಗೆ ಹೋಗಬೇಕು, ಟೈಮ್ ಆಯಿತು ಅಂದ. ಅಲ್ಲಿಂದ ನಡೆದಿದ್ದರು ಇಬ್ಬರು. ಗೇಟ್ ಒಳಗೆ ಬರುತ್ತಾ ಮುಖ ಕಾಣದಂತೆ ಕರ್ಚಿಫ್ನಿಂದ ಮುಖ ಮುಚ್ಚಿದ ಇಬ್ಬನಿ ಬ್ಯಾಗ್ನಲ್ಲಿದ್ದ ಲೆಟರ್ ತೆಗೆದು ಅಲ್ಲಿದ್ದ ಕಾಲೇಜಿನ ಪೋಸ್ಟ್ ಬಾಕ್ಸ್, ಲೆಕ್ಚರರ್, ಪ್ರಿನ್ಸಿಪಲ್, ಸ್ಟೂಡೆಂಟ್ಗಳಿಗೆ ಏನಾದರೂ ಹೇಳುವುದಕ್ಕೆ ಅವರ ಬಳಿ ಕಂಪ್ಲೇಂಟ್ ಹೇಳಲು, ಅವರ ಹತ್ತಿರ ಡೈರೆಕ್ಟಾಗಿ ಪ್ರಾಬ್ಲಮ್ಗಳನ್ನು ಹೇಳಲು ಆಗದಿದ್ದರೆ ಲೆಟರ್ ಬರೆದು ಹಾಕಲು ಇಟ್ಟಿದ್ದ ಕಂಪ್ಲೇಂಟ್ ಬಾಕ್ಸ್. ಅದಕ್ಕೆ ಲೆಟರ್ ಹಾಕಿ ಅಲ್ಲಿ ನಿಲ್ಲದೆ ಮುಂದೆ ನಡೆದಳು. ವಾರದಲ್ಲಿ ಎರಡು ದಿನ ಇದನ್ನು ತಪ್ಪದೆ ಮಾಡುತ್ತಿದ್ದಳು ಇಬ್ಬನಿ. ಹಾ ಇಬ್ಬನಿ ಅನ್ನುತ್ತಾ ಬಂದಳು ಕೀರ್ತನ, ಇಬ್ಬನಿಯ ಆಪ್ತ ಸ್ನೇಹಿತೆ. ಏನು ಎಲ್ಲೋಗಿತ್ತು ನೆನೆ ಸವಾರಿ, ಕಾಲೇಜಿಗೆ ಬರಲೇ ಇಲ್ಲ ಅಂದಳು ಗೆಳತಿಯನ್ನು ನೋಡುತ್ತಾ. ಅದಾ, ನನ್ನ ಹುಡುಗನ ಜೊತೆ ಮೂವಿಗೆ ಹೋಗಿದ್ದೆ, ಅದಕ್ಕೆ ಬರಲಿಲ್ಲ. ಹೋ, ಹೇಗಿತ್ತು ಮೂವಿ? ಪರವಾಗಿಲ್ಲ ಹಂಗಿತ್ತು. ಯಾವ ಖುಷಿಗೆ ಮೂವಿಗೆ ಹೋಗಿದ್ದು ಗೊತ್ತಿದ್ದು ಕೇಳಿದಳು ಇಬ್ಬನಿ. ಖುಷಿ ಅಂತ ಏನಿಲ್ಲಪ್ಪ, ಸುಮ್ಮನೆ ಹೀಗೆ ಅವನು ಕರೆದ, ನಾನು ಹೋದೆ ನಗುತ್ತಾ ಹೇಳಿದಾಗ. ಹೌದಾ, ನಾನೆಲ್ಲೋ ನಿನ್ನ ಹುಡುಗನಿಗೆ ಕೆಲಸ ಸಿಕ್ಕಿದ್ದ ಖುಷಿಗೆ ಹೋಗಿದ್ರೇನೋ ಅನ್ಕೊಂಡೆ ಅಂದಳು ನಾಟಕೀಯವಾಗಿ. ಅವಳ ಮಾತಿಗೆ ಕೀರ್ತನ ಸುಮ್ಮನೆ ನಿಂತಲೇ ಇದ್ದಳು. ಮುಂದೆ ನಡೆದವಳು ಹಿಂದೆ ನಿಂತವಳಿಗೆ ಯಾಕೆ ಹಾಗೆ ನಿಂತು ಬಿಟ್ರಿ, ಬನ್ನಿ ಮೇಡಮ್ ಅಂದಳು ಇಬ್ಬನಿ. ಕೆಲಸ ಏ ಏನೇನೋ ಹೇಳ್ಬೇಡ ನೀನು ಅಂದಳು ಸ್ವಲ್ಪ ತಡವರಿಸುತ್ತಾ. ಏನೇನೋ ಹೇಳ್ತಿಲ್ಲಪ್ಪ, ನಿಮ್ಮ ಹುಡುಗನೇ ಹೇಳಿದ್ದು. ಕೆಲಸ ಸಿಕ್ಕಿದ್ದ ಖುಷಿಗೆ ನನ್ನ ಹುಡುಗಿ ಜೊತೆ ಮೂವಿಗೆ ಹೋಗಿದ್ದೆ ಅಂತ. ಅಂದರೆ ನಿಂಗೆ ಎಲ್ಲ ಗೊತ್ತಾ? ಆಶ್ಚರ್ಯದಿಂದ ನೋಡಿ ಕೇಳಿದಳು. ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಬೇರೆಯವರಿಗೆ ಗೊತ್ತಾಗಲ್ಲ ಅನ್ಕೊಂಡ ಹಾಗಾಯಿತು ನಿನ್ನ ಕತೆ. ಅಲ್ಲ ಕಣೆ, ನೀನು ಹೇಳಲ್ಲ ಅಂದ್ರು ನಮ್ಮ ಅಣ್ಣ ಹೇಳೋದಿಲ್ವಾ? ಅಣ್ಣ ಎಲ್ಲ ಹೇಳಿದ್ದಾನೆ.
ನಾನೇನು ಹೇಳಬಾರ್ದು ಅಂತ ಮುಚ್ಚಿಟ್ಟಿರಲಿಲ್ಲ. ನಿಮ್ಮ ಅಣ್ಣನೇ ನನ್ನ ಹತ್ರ ಹೇಳಬೇಡ ಅಂತ ಹೇಳಿದ. ಆದರೆ ಅವನು ಹೇಳಿದ್ದಾನೆ ನೋಡು, ದೊಡ್ಡ ಫ್ರಾಡ್ ನಿಮ್ಮಣ್ಣ. ಹಾಗೆಲ್ಲ ಹೇಳಬೇಡ, ನಮ್ಮಣ್ಣ ತುಂಬ ಒಳ್ಳೆಯವನು, ನಿಂಗೆ ಗೊತ್ತು ಅಲ್ವಾ? ಅವನು ಏನೂ ನನ್ನ ಹತ್ರ ಮುಚ್ಚಿಡೋದಿಲ್ಲ ಅಂತ ಅವನು ಹೇಳಿ ಆಗಲೇ ತುಂಬ ದಿನ ಆಗಿತ್ತು. ಹೌದಾ, ಹೋಗ್ಲಿ ಬಿಡು. ಇಂಚರಾಗೂ ಗೊತ್ತಾ? ಹ್ಞೂ ಗೊತ್ತು, ನನಗೆ ಅವಳಿಗೆ ಇಬ್ಬರಿಗೂ ಗೊತ್ತು. ನಿಮ್ಮ ಅಣ್ಣನ ಲವ್ ಮಾಡೋದೇನೋ ಮಾಡಿದೆ, ಆದರೆ ಇವಾಗ ಯಾಕಾದರೂ ಅವನ ರಿಕ್ವೆಸ್ಟ್ ಒಪ್ಪಿದ್ನು ಅಂತ ಅನಿಸ್ತಿದೆ. ಯಾಕೆ? ಮತ್ತಿನ್ನೇನು, ನಿಮ್ಮ ಚಿಕ್ಕಮ್ಮ ನೋಡಿದರೆ ಹಾಗೆ. ನಿಮ್ಮಣ್ಣ ಒಂದೊಂದು ಸಲ ನಿನಗೆ ಬೈಯೋದು ಹೇಳಿದರೆ ನನಗೆ ಭಯ ಆಗುತ್ತೆ. ನೀನು ಆ ಮನೆ ಮಗಳು, ನಿನಗೆ ಹಾಗೆ. ಇನ್ನು ನಾನು ಆ ಮನೆಗೆ ಸೊಸೆಯಾಗಿ ಬಂದರೆ ನನ್ನ ಹೇಗೆ ಕಾಡಿಸಬಹುದು ಅಂತ ಭಯ ಕಣೆ. ಇಲ್ಲ ಕೀರ್ತಿ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ. ಚಿಕ್ಕಮ್ಮ ತುಂಬ ಒಳ್ಳೆಯವರು. ಅವರು ಅಣ್ಣ ಹಾಗೂ ಇಂಚರಾನ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನನ್ನ ಹತ್ರ ಅವರು ನಡ್ಕೊಳ್ಳುವುದರಲ್ಲಿ ಏನೂ ತಪ್ಪಿಲ್ಲ. ಇವಾಗಿನ ಕಾಲದಲ್ಲಿ ಒಂದು ಮಗುವನ್ನ ಸಾಕೋಕೆ ಆಗೋಲ್ಲ. ಅಂಥದ್ರಲ್ಲಿ ನಾನು ಒಬ್ಬಳು ಎಕ್ಸ್ಟ್ರಾ ಆಗಿದ್ದೀನಿ, ಅದಕ್ಕೆ ಕೋಪದಲ್ಲಿ ಅಂತಾರೆ ಅಷ್ಟೆ. ನನ್ನಿಂದ ಇಂಚರಾಗಿ ಎಲ್ಲಿ ಸಿಗಬೇಕಾಗಿರೋ ಪ್ರೀತಿ ಕಡಿಮೆ ಆಗುತ್ತೋ ಅಂತ ಭಯ ಅವರಿಗೆ. ಆದರೂ ಇದರಲ್ಲಿ ನಿಂದು ಏನೇ ತಪ್ಪಿದೆ, ನಿಂಗೆ ಅನ್ನೋದರಲ್ಲಿ ಅರ್ಥನೇ ಇಲ್ಲ. ತಪ್ಪು ಅಲ್ವಾ? ಅಪ್ಪ ಅಮ್ಮ ಹೋದಾಗಲೇ ನಾನು ಅವರ ಜೊತೆ ಹೋಗದೆ ಇನ್ನೂ ಬದುಕಿರೋದು ನನ್ನ ತಪ್ಪು ಅಲ್ವಾ? ಆವಾಗಲೇ ನಾನು ಸತ್ತಿದ್ರೆ ಯಾರಿಗೂ ತೊಂದರೆಯೇ ಇರ್ತಿರ್ಲಿಲ್ಲ. ಏ ಕೋತಿ, ಇನ್ನೊಂದು ಸಲ ಹಾಗೆಲ್ಲ ಮಾತಾಡಿದರೆ ನೋಡು. ಮಾತನಾಡಿದ ತಕ್ಷಣ ಯಾರು ಸಾಯಲ್ಲ, ನಮಗೆ ಅಂದ ತಕ್ಷಣ ಯಾರು ಕೆಟ್ಟವರಲ್ಲ. ಆಯ್ತಮ್ಮ, ನಿಮ್ಮ ಚಿಕ್ಕಮ್ಮ ತುಂಬ ಒಳ್ಳೆಯವರು ಸರಿನಾ? ಅಣ್ಣನೂ ತುಂಬ ಒಳ್ಳೆಯವನು, ಅವನಿಗೆ ಮೋಸ ಮಾಡಬೇಡ. ಆಯಿತು ಮುದ್ದಿನ ನಾದಿನಿಯವರೇ, ಆಯಿತು ಅತ್ತಿಗೆ ಅವರೇ. ಇಬ್ಬರ ನಗು ಜೊತೆಗೂಡಿತು. ಅವರು ನಗುತ್ತಾ ಹಾ ಎಂಬ ಕೂಗಿನ ಶಬ್ದಕ್ಕೆ ಇಬ್ಬರು ಒಮ್ಮೆಲೆ ತಿರುಗಿ ಹಿಂದೆ ನೋಡಿದರು. ನಡೆದು ಬರುತ್ತಿದ್ದ ಹುಡುಗಿ ಒಬ್ಬಳಿಗೆ ಕಾರು ಗುದ್ದಿದ್ದರಿಂದ ಕೆಳಗೆ ಬಿದ್ದಿದ್ದಳು. ಬಂದ ದುರಂಕಾರಿ ಅಂದಳು ಕೀರ್ತನ ಕೋಪದಿಂದ. ಹೇ ಈಡಿಯಟ್, ಕಣ್ಣು ಏನು ನೆತ್ತಿ ಮೇಲೆ ಇಟ್ಕೊಂಡು ಬಂದಿದ್ದೀಯಾ? ಕಣ್ಣು ಕಾಣಿಸೋದಿಲ್ವಾ? ಅವನೇ ಕಾರ್ನಲ್ಲಿ ರಾಂಗ್ ಆಗಿ ಬಂದು ಗುದ್ದಿದ್ದರೂ ಆ ಹುಡುಗಿಗೆ ಬೈಯುತ್ತಿದ್ದ ವಿರಾಟ್. ನೀವೇ ಬಂದು ಗುದ್ದಿ ಬೀಳಿಸಿದ್ದು. ಕೆಳಗೆ ಬಿದ್ದವಳು ಕುಳಿತ ಜಾಗದಲ್ಲೇ ನೋಡಿದಳು. ಶಟಪ್, ಇನ್ನೊಂದು ಮಾತಾಡಿದ್ರೂ ನಿನ್ನ ಮೇಲೆ ಕಾರ್ ಹತ್ತಿಸ್ತೀನಿ ಅಷ್ಟೆ. ಹಲೋ, ನಿನ್ನ ತಪ್ಪು ಇಟ್ಕೊಂಡು ಅವಳಿಗೆ ಬೈತಿದ್ದೀಯಾ? ಕೀರ್ತನ ಅವನಿಗೆ ಹೇಳಿದಾಗ ನೀನ್ಯಾರೇ ಅದನ್ನು ಕೇಳೋಕೆ ಹೋಗೆಲೆ, ನಿಂದು ಎಷ್ಟಿದೆಯೋ ಅದನ್ನು ನೋಡ್ಕೊ ಅಂದ. ಹೇಯ್, ಮರ್ಯಾದೆ ಕೊಟ್ಟು ಮಾತಾಡು. ಹೇಯ್, ನಾನು ಯಾರು ಗೊತ್ತು ತಾನೆ? ನನ್ನ ಹತ್ರ ಏನೇ ನಿಂದು ಮಾತು? ನಿಂಗೆ ನಾನು ಮರ್ಯಾದೆ ಕೊಡಬೇಕಾ? Get lost stupid girl. ಏಯ್, ನೀನು ಯಾರಾದರೆ ನನಗೆ ಏನು? ನಿನ್ನ ದಿಮಾಕು ಏನಿದ್ರು ನಿನ್ನ ಮನೆಯಲ್ಲಿ ಇಟ್ಕೋ, ಅವಳತ್ರ ಸಾರಿ ಕೇಳು ಮೊದಲು ಅಂದಳು ಕೀರ್ತನ.
ನಾನು ಸಾರಿ ಕೇಳಬೇಕಾ? ಅದು ಇವಳತ್ರ? ಕೀರ್ತಿಯ ಎದುರು ಬಂದು ನಿಂತವನೇ, ಲುಕ್, ಇದು ನನ್ನ ಕಾಲೇಜು ತಿಳ್ಕೊ, ಜಾಸ್ತಿ ಮಾತಾಡಿದರೆ ಕಾಲೇಜಿನಿಂದ ಡಿಬಾರ್ ಮಾಡಿಸ್ತೀನಿ, ಗಾಟ್ it ಅಂದವನೇ ಅವಳ ಪಕ್ಕ ನಿಂತಿದ್ದ ಇಬ್ಬನಿಯನ್ನು ಒಮ್ಮೆ ಮೇಲಿಂದ ಕೆಳಗೆ ನೋಡಿ ಗ್ಲಾಸ್ ಹಾಕಿಕೊಂಡು ಕೆಳಗೆ ಬಿದ್ದವಳನ್ನು ನೋಡುತ್ತಾ, ಎದ್ದು ಹೋಗ್ತಾ ಇರು, ಇನ್ನೊಂದು ಸಲ ಹೀಗೆಲ್ಲ ಅಡ್ಡ ಬಂದೆಯೋ ನಿನ್ನ ಮೇಲೆ ಕಾರ್ ಹತ್ತಿಸ್ತೀನಿ ಅಷ್ಟೇ ಅನ್ನುತ್ತಾ ತನ್ನ ಗೆಳೆಯನ ಕಡೆ ಕೀ ಎಸೆದು ಕಾರ್ ಪಾರ್ಕ್ ಮಾಡು ಅಂದು ಮುಂದೆ ನಡೆದಿದ್ದ. ನೋಡಿದ್ಯಾ ಅವನ ಕೊಬ್ಬ, ನೀನು ಯಾಕೆ ಮಾತಾಡೋಕೆ ಹೋದೆ, ಸುಮ್ಮನೆ ಇರೋದು ಬಿಟ್ಟು ಇಬ್ಬನಿ ಕೀರ್ತಿಗೆ ಹೇಳಿದಳು. ಅವರ ಸುತ್ತ ಅವರ ಕ್ಲಾಸ್ಮೇಟ್ ಹುಡುಗಿಯರು ಬಂದು ನಿಲ್ಲಲು ಕೆಳಗೆ ಬಿದ್ದಿದ್ದ ಹುಡುಗಿಯನ್ನು ನೋಡುತ್ತಾ, ನೀನ್ಯಾಕೆ ಅವನ ಕಾರಿಗೆ ನಿಂಬೆಹಣ್ಣು ಹಾಕೋಕೆ ಹೋಗಿದ್ದೆ ಅಂದಳು ಕೀರ್ತನ. ನಾನು ಯಾಕೆ ಹೋಗಲಿ, ಅವನೇ ರಾಂಗ್ ಆಗಿ ಬಂದಿದ್ದು, ಅಲ್ಲದೆ ನನಗೆ ಬೈತಾನೆ ಎಂದು ಕೈ ಉಜ್ಜುತ್ತಾ ನುಡಿದಳು. ಬೈದೆ ಇನ್ನೇನು ಮಾಡ್ತಾನೆ, ಎಷ್ಟೇ ಆಗಲಿ ಕಾಲೇಜು ಅವರ ಅಜ್ಜನ ಅನುದಾನದಲ್ಲಿ ಕಟ್ಟಿಸಿರೋದು ಅಲ್ವಾ, ಅದಕ್ಕೆ ನಮ್ಮ ಮೇಲೆಲ್ಲ ದರ್ಪ ತೋರಿಸ್ತಾನೆ ದುರಹಂಕಾರಿ. ಹೋಗ್ಲಿ ಬಿಡು ಕೀರ್ತಿ, ಇಬ್ಬನಿ ಹೇಳಿದಾಗ ನೀನು ಸುಮ್ಮನೆ ಇರೆ, ಅವನ ಮಾತು ಕೇಳಿಸ್ಕೊಂಡ್ಯಾ, ಡಿಬಾರ್ ಮಾಡಿಸ್ತಾನಂತೆ, ಪ್ರಿನ್ಸಿಪಲ್ ಇವನಿಗೆ ಹೆಣ್ಣು ಕೊಟ್ಟ ಮಾವ ನೋಡು, ಆದರೂ ಹುಡುಗಿಯರು ಅಂದರೆ ಅದೇನೋ ಅಸಡ್ಡೆ ಅವನಿಗೆ, ಜೊತೆಯಲ್ಲಿ ಇದ್ದೊಬ್ಬಳು ಹೇಳಿದಳು. ಅಸಡ್ಡೆ ಅಲ್ಲ, ಕೊಬ್ಬು ಕಣೆ, ಈ ಕಾಲೇಜಿನಲ್ಲಿ ಅವನಿಗೆ ಮ್ಯಾಚ್ ಆಗುವಂಥ ಹುಡುಗಿಯರು ಯಾರೂ ಇಲ್ಲವಂತೆ, ಅವನ ರೇಂಜಿಗೆ ಇಲ್ಲಿನ ಹುಡುಗಿಯರು ಯಾರೂ ಸೂಟ್ ಆಗಲ್ವಂತೆ ಇನ್ನೊಬ್ಬಳು ಅಂದಳು. ಅದು ಎಂದು ಅವನ ಮುಂದೆ ಪ್ರೀತಿ ಹೇಳಿಕೊಂಡು ಬೈಸಿಕೊಂಡು ಬಂದಿದ್ದಳು. ಸ್ವಲ್ಪ ಸುಮ್ಮನೆ ಇರ್ತೀಯ ಸಾಕು, ಅವನಿಗೆ ಇರೋ ಕೊಬ್ಬಿಗೆ ಅವನಿಗೆ ಸಿಗೋಳು ಅದೇನು ಕರ್ಮ ಮಾಡಿರ್ತಾಳೋ ನೋಡು ಕೀರ್ತನ ಹೇಳಿದಾಗ. ಯಾಕೆ ಹಾಗೆ ಅಂತೀಯ, ಅವನಿಗೆ ಎಷ್ಟೇ ಕೊಬ್ಬು ಇದ್ದರೂ ನೋಡೋಕ್ಕೆ ಸಖತ್ತಾಗಿದ್ದಾನೆ, ಅವನ ಸ್ಟೈಲ್ ಏನು, ಆ ಆ್ಯಟಿಟ್ಯೂಡ್ ಏನು, ಅವನ ಕಣ್ಣು ಸೂಪರ್ ಅಲ್ವಾ, ಸ್ವಲ್ಪ ಬ್ಲೂ ಮಿಕ್ಸ್ ಬೇರೆ, ಅದನ್ನು ನೋಡ್ತಿದ್ರೆ ಯಾವ ಹುಡುಗಿ ಹಾರ್ಟ್ ಆದರೂ ಒಂದು ಸಲ ಅವನ ಮೇಲೆ ಲವ್ ಅಲ್ಲಿ ಬೀಳುತ್ತೆ ನೋಡು ಮತ್ತೊಬ್ಬಳು ನುಲಿಯುತ್ತಾ ನುಡಿದಳು. ಹೌದು, ನೀನು ಹೇಳುವುದು ನಿಜ ಕಣೆ, ಪುಣ್ಯವಂತ ಅವನು, ಅಜ್ಜನ ಹೆಸರು, ಅಪ್ಪನ ದುಡ್ಡು, ಅಂದ ಚಂದ ವಿದ್ಯೆ ಎಲ್ಲನೂ ಇದೆ ಅವನಿಗೆ. ಕೀರ್ತನ ಒಪ್ಪಿ ನೋಡಿದಳು. ಆ college great business man Venkatanatha Rathod ಅವರದ್ದು ಅಲ್ವಾ, ಇಬ್ಬನಿ ಗೊತ್ತಿಲ್ಲದೆ ಕೇಳಿದಳು. ಹ್ಞೂ ಕಣೆ, ಈ ವಿರಾಟ್ ಅವರ ಮೊಮ್ಮಗ, ಇವನಪ್ಪ ಭೂಪತಿ ರಾಥೋಡ್ ದೊಡ್ಡ ಬಿಸ್ನೆಸ್ ಮ್ಯಾನ್, ಇವರಮ್ಮ ಲಾಸ್ಟ್ ಒಂದು ಫಂಕ್ಷನ್ನಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದಿದ್ರು ನೋಡು ಅವರೇ. ಹೋ ಹೌದಾ, ಹ್ಞೂ ಅದಕ್ಕೆ ಇವನಿಗೆ ಇಷ್ಟೊಂದು ಕೊಬ್ಬು, ನಮಗೂ ಇಷ್ಟೆಲ್ಲ ಇದ್ದಿದ್ರೆ ನಾವು ಕೊಬ್ಬು ತೋರಿಸ್ತಿದ್ವಿ ಬಿಡು ಇಬ್ಬನಿ ಹೇಳಿದಾಗ. ನಿನ್ನ ಮಾತು ನಿಜ, ಅವನಿಗೆ ಇರೋವಷ್ಟು ಅದೃಷ್ಟ ಯಾರಿಗೂ ಇಲ್ಲ ನೋಡು ಕೀರ್ತನ ಹೇಳಿದಳು. ಯಾಕೆ ಇಲ್ಲ, ಅವನನ್ನು ಗಂಡನಾಗಿ ಪಡ್ಕೊಳ್ಳೋಳು ಅವನಿಗಿಂತ ಅದೃಷ್ಟವಂತೆ, ಇಂಥವನನ್ನು ಮದುವೆ ಆಗೋಕೆ ಅದೆಷ್ಟು ಪುಣ್ಯ ಮಾಡಿರಬೇಕು ಮತ್ತೊಬ್ಬಳು ನುಡಿದಳು. ನಾವು ಯಾರು ಆ ಪುಣ್ಯ ಮಾಡಿಲ್ಲ ಬಿಡು ಒಬ್ಬಳು ನಗುತ್ತಾ ಹೇಳಿದಾಗ. ಅಲ್ವಾ, ಅದು ನಿಜಾನೇ, ನಮ್ಮಂಥವರನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ ಅವನು, ನಮ್ಮ ಕಡೆ ತಿರುಗಿ ನೋಡಲ್ಲ, ಈ ಕಾಲೇಜಿನಲ್ಲಿ ನಮ್ಮಂಥ ಹುಡುಗಿಯರು ಇದ್ದಾರೆ ಅನ್ನೋದು ಗೊತ್ತಿಲ್ಲ ಅವನಿಗೆ.
ವಿರಾಟ್ ಬಗ್ಗೆ ಹುಡುಗಿಯರ ಮಾತುಗಳು ಹಂತ ಹಂತವಾಗಿ ಸಾಗುತ್ತಾ ಹೋಗಿತ್ತು. ಮಾತನಾಡುತ್ತಾ ಕ್ಲಾಸ್ ರೂಮ್ ತಲುಪಿದರು ಎಲ್ಲ. ಅವರ ನಡುವೆ ಮನಸ್ಸಲ್ಲೇ ಮಾತನಾಡುತ್ತಾ ಹೆಜ್ಜೆ ಹಾಕಿದಳು ಈ ಇಬ್ಬನಿ. ಲೋ, ಅಲ್ಲಿ ಮಾತಾಡಿದ್ಲು ಅಲ್ವಾ ಆ ಹುಡುಗಿ ಯಾವ ಕ್ಲಾಸ್? ಗೆಳೆಯನಲ್ಲಿ ಕೇಳಿದ ವಿರಾಟ್. ವಿರಾಟ್, ಅವರೆಲ್ಲ ನಮ್ಮ ಕ್ಲಾಸ್ ಹುಡುಗಿರೇ, ನೀನೇ ಸರಿಯಾಗಿ ನೋಡಿಲ್ಲ ಅಂದ ಅವರಲ್ಲೊಬ್ಬ. ಹೌದಾ, ನಾನು ನೋಡೇ ಇಲ್ಲ ಅವರನ್ನು. ಕೀರ್ತನಾಳನ್ನು ಅವಳ ಪಕ್ಕ ನಿಂತಿದ್ದ ಇಬ್ಬನಿಯನ್ನು ನೆನೆಯುತ್ತಾ ಕೇಳಿದ ವಿರಾಟ್. ಕ್ಲಾಸ್ಗೆ ಹೋದರೆ ನೋಡಬಹುದು, ಯಾವಾಗಲೂ ಬಾಸ್ಕೆಟ್ಬಾಲ್ ಆಡ್ತಾ ಹೊರಗಡೆ ಸುತ್ತಾಡ್ತಾ ಇದ್ದರೆ ಕ್ಲಾಸ್ನಲ್ಲಿ ಇರೋ ಹುಡುಗಿಯರ ಬಗ್ಗೆ ಹೇಗೆ ಗೊತ್ತಾಗುತ್ತೆ ಒಬ್ಬ ಹೇಳಿದ. ಅದು ನಿಜಾನೇ ಅಂದು ಮಾತನಾಡುತ್ತಾ ಕುಳಿತವರ ಬಳಿ ಬಂದ ಫ್ಯೂನ್, ವಿರಾಟ್ ತಗೊಳಪ್ಪ ನಿಂಗೆ ಲೆಟರ್ ಅಂದು ಕೊಟ್ಟರು. ಬಂತ ಅನ್ಕೊಳ್ತಿದ್ದೆ, ಇಷ್ಟೊತ್ತಿಗೆ ಬರಬೇಕಿತ್ತು, ವಾರದಲ್ಲಿ ಎರಡು ದಿನ ಮಿಸ್ ಇಲ್ಲದೆ ಬರುವುದು ಇನ್ನು ಯಾಕೆ ಬಂದಿಲ್ಲ ಅಂತ. ಕೊಡಿ ಅಂದವ ಕೊಟ್ಟು ನಡೆದರು ಫ್ಯೂನ್. ತಗೊಳ್ಳೋ ಓದು ಅಂತ ತನ್ನ ಗೆಳೆಯನಿಗೆ ಕೊಟ್ಟ. ವಿರಾಟ್ ಕಾರ್ ಹೊರಗೆ ನಿಲ್ಲುತ್ತಾ, ಅದೇ ಲೆಟರ್ ಮಗ, ಬಟ್ ಈ ಸಲ ಕವಿತೆ ಮಾತ್ರ ಚೇಂಜ್ ಇದೆ. ಅಲ್ಲ, ನನಗೆ ಯಾರು ಲೆಟರ್ ಬರೀತಿರಬಹುದು ಅದು ಈ ಕಾಲೇಜ್ನಲ್ಲಿ ಯೋಚಿಸುತ್ತಾ ಕೇಳಿದ ವಿರಾಟ್. ನಿನ್ನ ಯಾರು ಲವ್ ಮಾಡ್ತಿರ್ಬೇಕು, ನಿನ್ನ ಮುಂದೆ ಬಂದು ಹೇಳೋಕೆ ಆಗದೆ ಈ ಥರ ಲೆಟರ್ ಬರೆದು ಕಳಿಸುತ್ತಿದ್ದಾರೆ ಗೆಳೆಯನೊಬ್ಬನ ಮಾತು. ಇಲ್ಲಿ ಯಾರಾದರೂ ಆಟ ಆಡಿಸ್ತಿರಬಹುದು ಡೌಟ್ನಿಂದ ಕೇಳಿದ. ನಿನ್ನ ಆಟ ಆಡಿಸೋ ಅಷ್ಟು ಧೈರ್ಯ ಯಾರಿಗೂ ಇಲ್ಲ ಮಗ, ಮತ್ತೆ ಹೇಗ್ರೂ ತಿಳ್ಕೊಳ್ಳೋದು? ಒಂದು ಕೆಲಸ ಮಾಡೋಣ, ಈ ಹೆಸರು ಹಿಡ್ಕೊಂಡು ಅಡ್ಮಿಷನ್ ಲಿಸ್ಟ್ನಲ್ಲಿ ನೋಡೋಣ ಗೆಳೆಯನೊಬ್ಬ ಉತ್ತರಿಸಿದ. ಇದು ಮಾಮೂಲಿ ಹೆಸರು ಥರ ಇಲ್ಲ, ಸಮಥಿಂಗ್ ಸ್ಪೆಷಲ್, ಎಲ್ಲೋ ಏನೋ ಮಿಸ್ ಆಗ್ತಿದೆ. ಈ ಲೆಟರ್ ಕೊಡಿಲಿ ಅಂದ ವಿರಾಟ್. ಅದನ್ನು ಪಡೆದು ನೋಡಿದ. ನನ್ನೊಳಗಿನ ಮೌನದ ಪ್ರತಿ ಅಕ್ಷರ ನೀನೇ ಹುಡುಗ, ನನ್ನೊಳಗಿನ ಹೊಲಿಮೆಯ ಕಾರಂಜಿಯ ಚಿಲಿಮೆಯು ನೀನೇ ಹುಡುಗ, ನನ್ನೆಲ್ಲ ಭಾವಗಳ ಒಡೆಯ ನೀನೇ ಹುಡುಗ, ನನ್ನ ಬಾಳಿಗೆ ಪ್ರೀತಿಯ ನಂದಾದೀಪವು ನೀನೇ ಹುಡುಗ, ನಿನಗಾಗಿ ಕಾಯುವೆ ಜನ್ಮಪೂರ, ನಿನ್ನ ಪ್ರೀತಿಯೇ ನನ್ನ ಉಸಿರು, ಈ ಹೃದಯ ನಿನಗಾಗಿ ಕಾದಿದೆ ಕಣೋ ಹುಡುಗ, ಇಂತಿ ನಿನ್ನವಳು ಶರಾವಿ. ಓದಿದ ವಿರಾಟ್ ಈ ಲೆಟರ್ ನೋಡ್ತಿದ್ರೆ ಏನೋ ಡೌಟ್ ಅಂದನು ಲೆಟರ್ನನ್ನು ತಿರುಗುಮುರುಗ ನೋಡುತ್ತಾ. ಆ ಥರ ನೇಮ್ ಇರೋಲ್ಲ ಮೋಸ್ಟ್ಲಿ, ಯಾರೋ ನೇಮ್ ಚೇಂಜ್ ಮಾಡಿ ಬರಿತಿದ್ದಾರೆ ಅಷ್ಟೇ, ಬಿಡೋ ಹೋಗ್ಲಿ ಮುಂದೆ ನೋಡೋಣ ಅಂದವನೇ ಆ ಲೆಟರನ್ನು ಬ್ಯಾಗ್ನಲ್ಲಿ ಇಟ್ಟುಕೊಂಡನು ವಿರಾಟ್. ಬನ್ನಿ ಕ್ಲಾಸ್ಗೆ ಹೋಗೋಣ, ಆಗಲೇ ಒಂದು ಪೀರಿಯಡ್ ಮುಗಿದು ಹೋಗಿರುತ್ತೆ ಅನ್ನುತ್ತಾ ನಡೆದರು ಎಲ್ಲರೂ. ಕ್ಲಾಸ್ಗೆ ಬಂದು ಕುಳಿತ ವಿರಾಟ್ಗೆ ಆ ಲೆಟರ್ ಬಗ್ಗೆಯೇ ಯೋಚನೆ ಶುರುವಾಗಿತ್ತು. ವಾರದಲ್ಲಿ ಪ್ರತಿ ಎರಡು ಲೆಟರ್ ಮಿಸ್ ಇಲ್ಲದೆ ಬರುತ್ತೆ. ಅದನ್ನು ತಿಳಿಯೋದಕ್ಕಾಗಿ ಪೋಸ್ಟ್ ಬಾಕ್ಸ್ ಹತ್ತಿರ ಸಿ ಸಿ ಕ್ಯಾಮರಾ ಫಿಕ್ಸ್ ಮಾಡಿಸಿದ ತನ್ನ ತಾತನ ಸಹಾಯದಿಂದ. ಆದರೂ ಅವನಿಗೆ ಅದರಲ್ಲಿ ಯಾರಿರಬಹುದು ಎಂಬ ಸುಳಿವು ಸಿಗಲಿಲ್ಲ. ಜಾಸ್ತಿ ತಲೆ ಕೆಡಿಸ್ಕೊಂಬಾರದು ಅಂತ ಅಂದುಕೊಂಡು ಫೋನ್ ಹಿಡಿದು ಕುಳಿತ. ಲೆಕ್ಚರರ್ ಬಂದು ಎಕ್ಸಾಮಿನ ಸ್ಕೋರ್ ಹಾಗೂ ಇಂಟರ್ನಲ್ನ ಮಾರ್ಕ್ಸ್ ಟಾಪರ್ ಬಗ್ಗೆ ಹೇಳಿದಾಗಲೂ ಅವನು ತಲೆ ಎತ್ತಿ ನೋಡಲಿಲ್ಲ.
ಇವನು ಕ್ಲಾಸ್ಗೆ ಸೆಕೆಂಡ್ ಬಂದಿರೋದು ಅಂದಾಗ ಪಕ್ಕದಲ್ಲಿದ್ದ ಫ್ರೆಂಡ್ ಬಳಿ ಕೇಳಿದ, ನಾನು ಸೆಕೆಂಡ, ಹಾಗಾದರೆ ಫಸ್ಟ್ ಯಾರು ಅಂದ. ಇಬ್ಬನಿ ಅಂದನು ಅವನ ಗೆಳೆಯ ಪ್ರತಾಪ್. Who is ಇಬ್ಬನಿ ಅಂದನು ಮುಖ ಸಿಂಡರಿಸಿ. ಅಲ್ಲಿ ಫಸ್ಟ್ ಬೆಂಚ್ ಎಲ್ಲೋ ಡ್ರೆಸ್ ಕೈ ತೋರಿಸಿ ಹೇಳಿದಾಗ ತಲೆ ಎತ್ತಿ ನೋಡಿದ. ಅವಳ ಅರ್ಧ ಮುಖ ಅಷ್ಟೇ ಕಂಡಿದ್ದು. ನೋಡಿ ಮತ್ತೆ ತಲೆಯನ್ನು ಫೋನ್ನಲ್ಲಿ ಮುಳುಗಿಸಿದ. ಕ್ಲಾಸ್ಗಳೆಲ್ಲ ಮುಗಿದು ಹೊರಗೆ ಬಂದಾಗ ಅಲ್ಲೇ ನಿಂತು ಮಾತನಾಡುತ್ತಿದ್ದ ವಿರಾಟ್ ಸ್ವಲ್ಪ ದೂರದಲ್ಲಿ ಕೀರ್ತನ ಮಾತಿಗೆ ನಗುತ್ತಾ ಬರುತ್ತಿದ್ದ ಇಬ್ಬನಿಯನ್ನು ಮೊದಲ ಬಾರಿಗೆ ಗಮನ ಕೊಟ್ಟು ನೋಡಿದ. ಅವನ ಫ್ರೆಂಡ್ ಬಳಿ, ಮಗ ಅಲ್ಲಿ ಬರ್ತಿರೋ ಅವಳೇ ಅಲ್ವಾ ನಮ್ಮ ಕ್ಲಾಸ್ ಟಾಪರ್ ಅಂತ ಅಂದಿದ್ದು? ಹ್ಞೂ ಅವಳೇ. ಏನು ಅವಳ ಹೆಸರು? ಇಬ್ಬನಿ ಅಂತ. ಯಾಕೆ ಕೇಳಿದೆ? ಇಷ್ಟು ದಿನ ಅವಳನ್ನು ಸರಿಯಾಗಿ ನೋಡೇ ಇರಲಿಲ್ಲ ಅದಕ್ಕೆ. ನೀನು ಜಾಸ್ತಿ ಹುಡುಗಿರನ್ನೇ ನೋಡಲ್ಲ, ಅದರಲ್ಲಿ ಇವಳು ನಾರ್ಮಲ್ ಹುಡುಗಿರ್ ಥರ ಅಲ್ಲ. ಕಾಲೇಜಿನಲ್ಲಿ ಇವತ್ತಿನವರೆಗೂ ಯಾವುದೇ ಗಾಸಿಪ್ಸ್ ಸಿಕ್ಕಿಲ್ಲ, ಹುಡುಗರಿಂದ ತುಂಬ ದೂರ ಇರೋಳು. ಇವಳು ನಿನ್ನ ಕಣ್ಣಿಗೆ ಅಷ್ಟು ಸುಲಭಕ್ಕೆ ಕಾಣಿಸಲ್ಲ ಬಿಡು ಅಂದವ. ನಾನು ಯಾಕೆ ಅವಳನ್ನು ನೋಡಲಿ, ಜಸ್ಟ್ ಕೇಳಿದ್ದು ಅಷ್ಟೇ ಅಂದನು. ಹುಡುಗಿಯರನ್ನೇ ನೋಡದೇ ಇದ್ದವನು ಅವಳನ್ನು ವಿಚಾರಿಸಿದ್ದು ನೋಡಿ ಅವಳ ಮೇಲೆ ಇಂಟ್ರೆಸ್ಟ್ ಬಂದಿದೆಯೇನೋ ಅಂತ ಹೇಳಿದೆ ಅಷ್ಟೆ. ವಿರಾಟ್ ಅವಳನ್ನೇ ನೋಡುತ್ತಿದ್ದ. ಅವಳು ಸಡನ್ನಾಗಿ ಅವನ ಕಡೆ ನೋಡಿದಳು. ಅವನು ತನ್ನಲ್ಲಿ ನೋಡುತ್ತಿರುವುದು ನೋಡಿ ಅವಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಮುಖ ತಿರುವಿದ ವಿರಾಟ್, ನಾನು ಅವಳ ಮೇಲೆ ಇಂಟ್ರೆಸ್ಟ್ ತೋರಿಸೋದು ಆ ಥರ ಹೇಗಾದರೂ ಥಿಂಕ್ ಮಾಡಿದ್ಯೋ ಅಂದವನ ಮುಂದೆ ಹಾದು ಹೋದಳು ಹುಡುಗಿ. ಬೋರಿಂಗ್ ಗರ್ಲ್ ಅಂದನು ಜೋರಾಗಿ. ಅದು ಅವಳ ಕಿವಿಗೂ ಬಿದ್ದಿತ್ತು. ಅವನು ಫ್ರೆಂಡ್ಸ್ ಜೊತೆ ಕಾರ್ ಸ್ಟಾರ್ಟ್ ಮಾಡಿ ಅವಳಿಗಿಂತ ಮುಂದೆ ಹೋದವ ಕಾರ್ ನಿಲ್ಲಿಸಿ ಹಿಂದೆ ತಿರುಗಿ ಅವಳ ಕಡೆ ನೋಡಿದ. ಏ ಯು ಅಂದಿದ್ದ ಜೋರಾಗಿ ಇಬ್ಬನಿ ಕಡೆ ನೋಡುತ್ತಾ. ಅವಳು ಒಮ್ಮೆಲೆ ಗಾಬರಿ ಆದವಳೆ ನಾನಾ ಅಂತ ಕೈ ಸನ್ನೆ ಮಾಡಿ ಮೆಲ್ಲಗೆ ಕೇಳಿದಳು. ಎಸ್ ಯು, ನೀನೆ ಇನ್ಮೇಲೆ ಕ್ಲಾಸ್ನಲ್ಲಿ ಫಸ್ಟ್ ಬರಬೇಡ ಅಂದನು. ಯಾಕೆ ಅಂದಳು. ಜಸ್ಟ್ ನಾನು ಹೇಳಿದ್ದು ಕೇಳು ಅಷ್ಟೆ, ನಾನೇ ಯಾವಾಗಲೂ ಫಸ್ಟ್ ಬರಬೇಕು ಅದಕ್ಕೆ ಅಂದವನಿಗೆ ನಿಂಗೆ ಫಸ್ಟ್ ಬರೋಕೆ ಆಗಲ್ಲ ಅಂತ ಇವಳಿಗೆ ಜೋರು ಮಾಡ್ತಿದ್ದೀಯಾ ಅಂದಳು Keerthana. You just shut up, ನಾನು ಮಾತಾಡ್ತಿರೋದು ಅವಳ ಹತ್ರ, ನಿನ್ನ ಹತ್ರ ಅಲ್ಲ. ನೀನು ಬಾಲ ಬಿಚ್ಚೋಕೆ ಬರಬೇಡ. ಇವಳು ನನ್ನ ಫ್ರೆಂಡು, ಅವಳ ಪರವಾಗಿ ನಾನು ಹೇಳ್ತಿದ್ದೀನಿ. ಅವಳು ನಿನ್ನ ಫ್ರೆಂಡ್ ಆದರೆ ಅದನ್ನು ನಿನ್ನ ಹತ್ರ ಇಟ್ಕೋ, ನನಗೆ ಹೇಳೋಕೆ ಬರಬೇಡ, okay? And you next time ನೀನು ಸೆಕೆಂಡ್ ಬರಬೇಕು, ಅಂಡರ್ಸ್ಟ್ಯಾಂಡ್? You better understand ಅಂದು ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟಿದ್ದ. ಎಷ್ಟು ಕೊಬ್ಬು ತೋರಿಸ್ತಾನೆ ಅವನು, ಕಾರ್ ಟೈರ್ ಪಂಚರ್ ಆಗಲಿ, ಇವನು ಹೋಗ್ತಾ ಯಾವುದಾದರೂ ಮೋರಿಯಲ್ಲಿ ಬಿದ್ದೋಗ್ಲಿ ಅಂದಳು ಕೀರ್ತನ. ಕೀರ್ತಿ, ಹಾಗೆಲ್ಲ ಶಾಪ ಹಾಕ್ಬೇಡ ಕಣೆ, ನೀನು ಸುಮ್ಮನೆ ಇರ, ಇಂಥವನನ್ನು ನೋಡಿದರೆ ನನಗೆ ಮೈ ಉರಿಯುತ್ತೆ. ಅಣ್ಣಂಗೆ ಹೇಳ್ತೀನಿ ಬಿಡು, ಅವಳ ಮೈ ಉರಿಯುತ್ತಂತೆ, ತಣ್ಣಗೆ ಆಗೋಕೆ ಐಸ್ ಕ್ರೀಮ್ ಕೊಡಿಸು ಅಂತ ಅಂತ ಓಕೆನಾ? ನಿಮ್ಮಣ್ಣ ನನಗೆ ಸಿಗೋದೇ ಅಪರೂಪ, ಸಿಕ್ಕಿದಾಗ ಅದರಲ್ಲಿ ಅರ್ಧ ಸಮಯ ಕಿತ್ತಾಡಿ ಟೈಮ್ ವೇಸ್ಟ್ ಮಾಡ್ತೀವಿ, ಆಮೇಲೆ ಸಾರಿ ಕೇಳುವುದರಲ್ಲಿ ಇರೋ ಟೈಮ್ ಕಳೀತೀವಿ ಅಂದಳು ನಗುತ್ತಾ. ಇಬ್ಬರು ನಕ್ಕು ಬೇರೆ ಬೇರೆ ದಿಕ್ಕಿನಲ್ಲಿದ್ದ ಮನೆಯ ದಾರಿ ಹಿಡಿದರು. ಮನೆಗೆ ಬಂದ ಇಬ್ಬನಿಗೆ ಚಿಕ್ಕಮ್ಮ ಕೊಟ್ಟ ಕೆಲಸ ಮುಗಿಸಿ ಹೊರಗೆ ಬಂದಾಗ ಆಗ ತಾನೇ ಕಾಲೇಜಿನಿಂದ ಬಂದ ಇಂಚರ ಜೊತೆ ಮಾತನಾಡುತ್ತಾ ಕಾಲ ಕಳೆದಳು. ರಾತ್ರಿ ಊಟ ಮಾಡಿ ಕಾರ್ತಿ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಮಲಗಲು ರೂಮ್ಗೆ ಬಂದಳು ಇಬ್ಬನಿ. ಅವಳ ಡೈರಿ ಹಿಡಿದು ಕುಳಿತಳು. ದಿನಚರಿಯನ್ನು ಬರೆಯದಿದ್ದರೂ ತನಗೆ ಅನಿಸಿದ್ದು ಎರಡು ಸಾಲು ಬರೆಯುವುದು ಅವಳ ದಿನನಿತ್ಯದ ಕೆಲಸ.
ಬರೆಯುವುದೆಂದು ನಾ ಕಾಣೆ. ಆದರೂ ಪದಗಳಲ್ಲಿ ಅಡಗಿರುವ ನಿನ್ನ ಹಾಳೆ ಮೇಲೆ ಬರೆದು ನೋಡುವುದೇ ನನ್ನ ಹೃದಯದ ಆಸೆ. ಯಾವಾಗಲೋ ಒಮ್ಮೆ ನನ್ನ ಮನಸ್ಸಿನ ಭಾವನೆಗಳನ್ನು ಗೊತ್ತಿಲ್ಲದಂತೆ ಬಂದು ತಟ್ಟಿ ಎಬ್ಬಿಸಿದವನೇ ನೀನು. ನಿನ್ನ ಮೇಲೆ ಮೂಡಿರುವ ಒಲವನ್ನು ಹೇಗೆ ಮರೆಯಲಿ ನಾನು ಶಾರವಿ. ಬರೆದು ಮುಗಿಸಿದಳು ಇಬ್ಬನಿ. ಎಲ್ಲರೂ ಅವನಲ್ಲಿರೋ ಗರ್ವ ಅಹಂಕಾರ ಕಂಡಿದ್ದಾರೆ, ಅದು ನಿಜಾನೂ ಹೌದು. ಎಲ್ಲರೊಂದಿಗೆ ಅವನ ವರ್ತನೆ ಹಾಗೆ ಇರೋದು. ಅವನ ಬಗ್ಗೆ ಎಲ್ಲರೂ ಆಡುವ ಮಾತುಗಳು ಸತ್ಯ. ಆದರೂ ಅವನು ನನಗೆ ಇಷ್ಟ ಆಗಿದ್ದು ಅವನ ಸಹಾಯದ ಗುಣದಿಂದ. ಅವನು ಮನಸ್ಸಿಗೆ ಬರಲು ಆದ ಘಟನೆಯನ್ನು ನೆನೆದವಳ ಮನ ಒಮ್ಮೆಲೆ ಕಂಪಿಸಿತು. ಆ ಕತ್ತಲ ಕೋಣೆ, ಅಪರಿಚಿತ ವ್ಯಕ್ತಿಯ ಎಳೆದಾಟ, ಅದೆಲ್ಲ ಕಣ್ಣ ಮುಂದೆ ಬರಲು ಅವಳ ಎದೆ ಒಮ್ಮೆಲೆ ನಡುಗಿತ್ತು. ಅವತ್ತು ಕಾಲೇಜ್ ಡೇ ಅಂತ ಖುಷಿಯಿಂದ ಹೋದವಳು ಇನ್ನು ಕೀರ್ತನ ಬರದಿದ್ದಾಗ ಹಾಗೆ ಥರ್ಡ್ ಫ್ಲೋರಲ್ಲಿ ಅಡ್ಡಾಡುತ್ತಾ ಹೋಗುತ್ತಿದ್ದವಳನ್ನು ಹಿಂದಿನಿಂದ ಬಾಯಿ ಮುಚ್ಚಿ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಲೈಬ್ರರಿ ಪಕ್ಕದಲ್ಲಿ ಎಳೆದೊಯ್ದನು ಯಾರೋ ಒಬ್ಬ. ಅವಳು ಅವಳು ಎಷ್ಟೇ ಕೊಸರಾಡಿದರೂ ಅವನ ಹಿಡಿತ ಸಡಿಲವಾಗಲಿಲ್ಲ. ಅವಳು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವನು ಅವಳನ್ನು ಎಳೆಯುತ್ತಾ ಮೈಕೈ ಮುಟ್ಟುತ್ತಿದ್ದ. ಅವಳನ್ನು ಕೂಗಲು ಬಿಡದೆ ಅವಳ ಬಾಯಿಯನ್ನು ಮುಚ್ಚಿ ಅವಳ ಮೇಲೆ ಬೀಳುತ್ತಿದ್ದವನಿಂದ ತಪ್ಪಿಸಿಕೊಂಡು ಬಾಗಿಲ ಬಳಿ ಬಂದಳು. ಹೊರಗಡೆ ಯಾರದ್ದೋ ಹೆಜ್ಜೆ ಶಬ್ದ ಕೇಳಿ ಹೆಲ್ಪ್ ಅಂದಳು. ತಕ್ಷಣ ಇವಳ ಬಾಯಿ ಮುಚ್ಚಿ ಗೋಡೆಗೆ ಒರಗಿಸಿ ನಿಂತವನ ಕೈಕಚ್ಚಿ ಮತ್ತೊಮ್ಮೆ ಇದ್ದೀರಾ ಯಾರಾದರೂ ಹೆಲ್ಪ್ ಪ್ಲೀಸ್ ಅಂತ ಕೂಗುತ್ತಾ ರೂಮ್ ತುಂಬ ಓಡಿದಳು ಇಬ್ಬನಿ. ಬಾಗಿಲನ್ನು ಹೊಡೆದು ಒಳಬಂದವ ತೊಟ್ಟಿದ್ದ ಜಾಕೆಟ್ ಬಿಚ್ಚಿ ತನ್ನೊಂದಿಗೆ ಕೆಟ್ಟದಾಗಿ ನಡೆದುಕೊಂಡವನಿಗೆ ಬೈದು ಸರಿಯಾಗಿ ಬಾರಿಸಿದ್ದ. ಅಪರಿಚಿತ ವ್ಯಕ್ತಿ ಎಳೆದಾಡಿದಾಗ ಇಬ್ಬನಿ ತೋಳಿನ ಮೇಲಿನ ಬಟ್ಟೆ ಹರಿದಿತ್ತು. ಈ ಹುಡುಗ ಬಿಸಾಕಿದ ಜಾಕೆಟ್ ತೊಟ್ಟು ಮೂಲೆಯೊಂದರಲ್ಲಿ ಮುದುರಿ ಅಳುತ್ತಾ ಕುಳಿತಿದ್ದಳು. ಒದೆ ತಿಂದವ ಹೊರಗೆ ಓಡಿ ಹೋದ. ಇವನು ಏನಾದರೂ ತನ್ನ ಬಳಿ ತಪ್ಪಾಗಿ ನಡೆದುಕೊಂಡರೆ ಅವಳಿಗೆ ಅನಿಸಿದ್ದೆ ಭಯವಾಗಿ. ಹೊರಗೆ ಹೋಗಲು ನೋಡಿದಾಗ ಇಬ್ಬನಿಯನ್ನು ಕಾಪಾಡಿದ ಹುಡುಗ ಇವಳ ಕೈ ಹಿಡಿದು ಜೋರಾಗಿ ಎಳೆದಿದ್ದ. ಅವನು ಎಳೆದ ರಭಸಕ್ಕೆ ಅವನ ಮೇಲೆ ಬಿದ್ದವಳ ತುಟಿಗಳು ಅವನ ಕೆನ್ನೆಗೆ ತಾಗಿದ್ದವು. ಅವನು ಹಿಂದೆ ಬಿದ್ದು ಕಣ್ಣು ಮುಚ್ಚಿದ್ದ. ಅವಳು ಮುಖ ಮುಚ್ಚಿಕೊಂಡು ಅಳಲು ಶ್ ಅನ್ನುತ್ತಾ ಕಣ್ಣು ಬಿಟ್ಟು ಎದ್ದು ಕುಳಿತು ಅವಳನ್ನು ನೋಡಿದ. ಇವಳು ಮುಖ ಮುಚ್ಚಿದ ಕೈಯನ್ನು ಸ್ವಲ್ಪವೇ ಸರಿಸಿ ನೋಡಿದಾಗ ಕತ್ತಲಲ್ಲಿ ಇಬ್ಬರ ಮುಖಗಳು ಇಬ್ಬರಿಗೂ ಸ್ಪಷ್ಟವಾಗಿ ಕಾಣಲಿಲ್ಲ. ಆ ಹುಡುಗ ಇವಳ ಕಣ್ಣುಗಳನ್ನು ನೋಡುತ್ತಾ ಕಳೆದು ಹೋದವನಂತೆ ಕುಳಿತಿದ್ದ. ಕತ್ತಲಿನಲ್ಲೂ ಮಿಂಚಿನಂತೆ ಹೊಳೆಯುತ್ತಿದ್ದ ಆ ಕಣ್ಣುಗಳು ಅವನನ್ನು ತುಂಬ ಆಕರ್ಷಿಸಿದವು. ಇವಳು ಅಲ್ಲಿರದೆ ಎದ್ದು ಹೊರಗೆ ಓಡಿ ಬಂದಿದ್ದಳು. ಅವನು ಹೊರಗೆ ಬಂದು ಮೈಕೈ ಕೊಡವುತ್ತಾ ತಲೆ ಕೊದ ಕೂದಲು ಸರಿ ಮಾಡಿಕೊಂಡವನೇ ಸುತ್ತಲೂ ನೋಡುತ್ತಾ ಬೇರೆ ಕಡೆ ನಡೆದು ಹೋದನು. ಗೋಡೆಯ ಮರೆಯಲ್ಲಿ ನಿಂತು ಅವನನ್ನು ನೋಡಿದ ಇಬ್ಬನಿ, ಇವನು ವಿರಾಟ್ ಅಲ್ವಾ, ನಮ್ಮ ಕ್ಲಾಸ್ಮೇಟ್, ಇವನೇ ನನ್ನ ಕಾಪಾಡಿದ್ದು ಅಂದುಕೊಂಡವಳೆ ಅವನದ್ದು ತಾನು ತೊಟ್ಟಿದ್ದ ಜಾಕೆಟನ್ನು ನೋಡಿ ಸೀದಾ ಹೊರಗೆ ಬಂದವಳೆ ಆಟೋ ಹಿಡಿದು ಮನೆ ಕಡೆ ಹೋಗಿದ್ದಳು. ಫಂಕ್ಷನ್ ಅರ್ಧಕ್ಕೆ ಬಿಟ್ಟು ಮನೆಗೆ ಬಂದಾಗ ಟಿವಿಯೊಳಗೆ ಮುಳುಗಿದ್ದ ಅವಳ ಚಿಕ್ಕಮ್ಮ ಇವಳನ್ನು ಸರಿಯಾಗಿ ಗಮನಿಸಲಿಲ್ಲ.
ಸೀದಾ ರೂಮ್ ಸೇರಿದವಳೇ ಅವನ ಜಾಕೆಟ್ ಹಿಡಿದು ಅಳುತ್ತಾ ಕುಳಿತಿದ್ದಳು. ಅವತ್ತು ವಿರಾಟ್ ಬಂದು ಅವಳನ್ನು ಕಾಪಾಡಿ ಬಿಡುಗಡೆ ಕೊಡಿಸಿದ್ದ. ಅದು ದೇವರಂತೆ ಬಂದು ನನ್ನ ಮಾನ ಕಾಪಾಡಿದ. ಅವನಿಗೆ ಎದುರಿಗೆ ನಿಂತು ಕೃತಜ್ಞತೆ ಹೇಳುವ ಧೈರ್ಯವಿಲ್ಲದೆ ಮೊದಲು ಅವನಿಗೆ ಧನ್ಯವಾದದ ಪತ್ರ ಬರೆಯಲು ಪ್ರಾರಂಭಿಸಿದಳು. ಅಲ್ಲಿಂದ ಅವನ ಮೇಲೆ ಅದು ಯಾವಾಗ ಅವಳಿಗೆ ತಿಳಿಯದೆ ಪ್ರೇಮಾಂಕುರ ಆಗಿತ್ತು. ಅಲ್ಲಿಂದ ಅವನ ಮೇಲೆ ಕವಿತೆ ಬರೆಯಲು ಶುರು ಮಾಡಿದಳು ಹುಡುಗಿ. ಫೈನಲ್ ಇಯರ್ ಬಂದಾಗ ಅವನೊಂದಿಗೆ ಮಾತನಾಡಲು ನೋಡಿದಳಾದರೂ ಅವನ ಸ್ವಭಾವ ಅವಳನ್ನು ಹೆದರಿ ದೂರ ನಿಲ್ಲುವಂತೆ ಮಾಡಿತ್ತು. ಅವನು ಎಷ್ಟೇ ಒರಟಾಗಿ ನಡೆದುಕೊಂಡರೂ ತನ್ನ ಕಾಪಾಡಿದ ಅವನ ಮೇಲೆ ಇವಳಿಗೆ ವಿಶೇಷವಾದ ಭಾವನೆ ಮೂಡಿತು. ಈ ವಿಷಯ ಯಾರೊಬ್ಬರಿಗೂ ತಿಳಿಯದಂತೆ ನೋಡಿಕೊಂಡಿದ್ದಾಳೆ. ಅದೇ ಸಮಯಕ್ಕೆ ಅವಳ ಹಿಂದೆ ಬಿದ್ದಿದ್ದ ಚಿರಾಗ್ ಅವನ ನೆನೆದವಳ ಮುಖದಲ್ಲಿ ನಗು ಮೂಡಿತು. ಆ ಹುಡುಗ ಅದೆಷ್ಟು ಮಾತಾಡ್ತಾನೆ, ಮಾತಿನ ಮಲ್ಲ ಅಂದುಕೊಂಡು ಕುಳಿತಿದ್ದಾಗ ಬಾಗಿಲು ಬಡಿದ ಶಬ್ದ ಆಗಿತ್ತು. ನಾನು ಡೈರಿ ಬರೆಯುವುದು ಯಾರಿಗೂ ಗೊತ್ತಾಗಬಾರದು ಎಂದು ಅದನ್ನು ತೆಗೆದು ಎತ್ತಿಟ್ಟವಳೆ ಬಾಗಿಲು ತೆಗೆದಾಗ ಅಲ್ಲಿ ನಿಂತಿದ್ದಳು ಇಂಚರ. ಇಬ್ಬನಿ ಅವಳನ್ನೇ ನೋಡಲು ನನಗೆ ನಿದ್ದೆ ಬರ್ತಿದೆ ಕಣೆ ಅಂದಳು ಇಂಚರ. ಮಲ್ಕೋ ಹೋಗು, ಅದು ನನಗೆ ಯಾಕಮ್ಮ ಹೇಳ್ತಿದ್ದೀಯಾ ಅಂದಾಗ ಅಸೈನ್ಮೆಂಟ್ ಬರೀಬೇಕು, ನಾಳೆ ಸಬ್ಮಿಟ್ ಮಾಡಬೇಕು, ಬರೆದು ಕೊಡೆ ಪ್ಲೀಸ್ ಇಬ್ಬನಿ ಅಂದಾಗ ಅಷ್ಟೇನಾ, ನೀನು ಮಲ್ಕೋ, ನಾನು ಬರೆದು ಕೊಡ್ತೀನಿ ಅಂದು ತೆಗೆದುಕೊಂಡಳು. Thanks dear ಅನ್ನುತ್ತಾ ಅವಳನ್ನು ಅಪ್ಪಿ ಮುತ್ತಿಟ್ಟು ರೂಮ್ಗೆ ಓಡಿದಳು ಇಂಚರ. ಹುಚ್ಚು ಹುಡುಗಿ ಅನ್ನುತ್ತಾ ಅವಳ ಅಸೈನ್ಮೆಂಟ್ ಬರೆಯಲು ಕುಳಿತಳು ಇಬ್ಬನಿ. ರೂಮ್ಗೆ ಬಂದು ಬ್ಯಾಗ್ನಲ್ಲಿದ್ದ ಲೆಟರ್ ತೆಗೆದು ಮತ್ತೆ ಓದಿದ ವಿರಾಟ್. ಲೇ, ಇದು ಬರೀತಿರೋದು ಯಾರು ಅಂತ ಗೊತ್ತಾಗಬೇಕು, ಆವಾಗ ಇರೋದು ನಿಂಗೆ. ಒಂದು ವರ್ಷದಿಂದ ಇದೇ ಥರ ಆಟ ಆಗಿದೆ ನಿಂದು. ಯಾರಾದರೂ ಆಟ ಆಡಿಸ್ತಿದ್ರೆ ಇಷ್ಟೊತ್ತಿಗೆ ಅವರೇ ಬೇಜಾರಾಗಿ ಲೆಟರ್ ಬರೆಯೋದೇ ಬಿಟ್ಟಿರೋರು. ಆದರೆ ಯಾರಾದರೂ ನನ್ನ ಲವ್ ಮಾಡ್ತಿರ್ಬಹುದಾ? ಯಾರು? ಅವನ ತಲೆ ಚಿಟ್ಟು ಹಿಡಿದಿತ್ತು. ಈ ಹಿಂದೆ ತನಗೆ ಬಂದಿದ್ದ ಲೆಟರ್ ಎಲ್ಲಾನು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಟಿದ್ದ. ಇದನ್ನು ಅದರಲ್ಲಿಟ್ಟು ಬಂದು ಕುಳಿತವನಿಗೆ ಅವನಿಗೆ ಯಾವಾಗಲೂ ಕಾಡುತ್ತಿದ್ದ ಆ ಹುಡುಗಿಯ ಕಣ್ಣುಗಳು ನೆನಪಾಗಿದ್ದವು. ಅವತ್ತು ಆ ರೂಮ್ನಲ್ಲಿ ಇದ್ದ ಹುಡುಗಿ ಯಾರು ಅಂತಾನೆ ಗೊತ್ತಾಗಲಿಲ್ಲ. ಕತ್ತಲಲ್ಲಿ ಅವಳು ಮುಖ ಮುಚ್ಚಿ ಅಳುವಾಗ ಅವಳ ಮುಖ ಸರಿಯಾಗಿ ಕಾಣಿಸ್ತಿಲ್ಲ. ಸ್ವಲ್ಪ ಕೈ ಸರಿಸಿ ನನ್ನ ನೋಡಿದಾಗ ಕಂಡಿದ್ದು ಆ ಕಣ್ಣುಗಳು. ಕಣ್ಣು ತುಂಬ ನೀರು ತುಂಬಿಕೊಂಡು ಪಟಪಟ ಅಂತ ರಪ್ಪೆ ಬಡಿತಾ ನನ್ನೇ ನೋಡ್ತಿದ್ದ ಆ ಕಣ್ಣುಗಳು. ಅವತ್ತು ನಾನು ಅವಳನ್ನು ಸರಿಯಾಗಿ ನೋಡಬೇಕಿತ್ತು. ಮತ್ತೆ ಅವಳು ಎದುರು ಬಂದರೂ ನಾನು ಗುರುತಿಸೋಕೆ ಆಗಲ್ಲ. ಛೇ, ಅವಳ ಹೆಸರು ಗೊತ್ತಾಗಲಿಲ್ಲ ಅವತ್ತು. ಮೋಸ್ಟ್ಲಿ ಅವಳೇನಾದರೂ ಈ ಲೆಟರ್ ಬರಿತಿರಬಹುದಾ? ಅವನ ಮನ ಅಂದಿನ ಘಟನೆಯನ್ನು ನೆನಪಿಸಿಕೊಂಡಿತ್ತು. ಇಂದಿನ ಘಟನೆ second year college day function. ಅವತ್ತು ಎಲ್ಲಿ ನೋಡಿದ್ರೂ ಮಿಂಚುತ್ತಿರ ಹುಡುಗ ಹುಡುಗಿಯರು. ಲ್ಯಾಬ್ ಪಕ್ಕ ಇದ್ದ ಲೈಬ್ರರಿಯ ಕಾರ್ನರ್ ರೂಮ್ ಅದೇ ಕಡೆಗೆ ಫೋನಲ್ಲಿ ಮಾತನಾಡುತ್ತಾ ನಡೆದು ಬರುತ್ತಿದ್ದ ವಿರಾಟ್ಗೆ ಯಾವುದೋ ಹುಡುಗಿ ಎಲ್ಪ್ ಎಂದು ಕೂಗಿದ್ದು ಕೇಳಿಸಿ ಅಲ್ಲೇ ನಿಂತು ಆಲಿಸಿದನು. ಒಳಗಡೆ ಏನೋ ಬಿದ್ದ ಶಬ್ದ, ಯಾರೋ ಓಡುತ್ತಾ ಎಲ್ಪ್ ಯಾರಾದರೂ ಇದ್ದೀರಾ ಅಂತ ಕೂಗಿದ್ದು ಕೇಳಿದ್ದೆ ತಡ. ಬಾಗಿಲನ್ನು ಕಾಲಿನಿಂದ ಒದ್ದು ಒಳಗೆ ಹೋಗಿದ್ದ. ಆ ರೂಮ್ ತುಂಬ ಕತ್ತಲು ತುಂಬಿತ್ತು. ಒರಟು ಧ್ವನಿಯೊಂದು ಯಾರೋ ನೀನು ಅಂತ ಜೋರಾಗಿ ಹೇಳಿದಾಗ ನಿಮ್ಮಪ್ಪ ಅಂದವನೇ ತಾನು ತೊಟ್ಟಿದ್ದ ಜಾಕೆಟ್ ಬಿಚ್ಚಿ ಬಿಸಾಕಿ ಕತ್ತಲಲ್ಲಿ ಅವನಿಗೆ ಸರಿಯಾಗಿ ಬಾರಿಸಿದ ವಿರಾಟ್.
ಒಡೆಸಿಕೊಂಡವನ ಮುಖ ಸರಿಯಾಗಿ ಕಾಣಲಿಲ್ಲ. ಅವನು ತಪ್ಪಿಸಿಕೊಂಡು ಹೊರಗೆ ಓಡಿದ. ಬಾಸ್ಟರ್ಡ್ ಅಂತ ಬೈಯುತ್ತಾ ಸುತ್ತ ನೋಡಲು ತನ್ನ ಜಾಕೆಟ್ ತೊಟ್ಟು ಮುಖ ಮುಚ್ಚಿಕೊಂಡು ಅಳುತ್ತಿದ್ದಳು ಹುಡುಗಿ. ಕತ್ತಲಲ್ಲಿ ಅವಳ ಮುಖ ಅವನಿಗೆ ಸರಿಯಾಗಿ ಕಾಣಲಿಲ್ಲ. ಅವಳ ಬಗ್ಗೆ ಇನ್ನೇನು ವಿಚಾರಿಸಬೇಕು ಅನ್ನುವಾಗ ಅವಳು ಎದ್ದು ಹೊರಗೆ ಓಡಲು ಹೊರಟಳು. ಹೇಯ್ ಅನ್ನುತ್ತಾ ಅವಳ ಕೈ ಹಿಡಿದ ವಿರಾಟ್ ಜೋರಾಗಿ ಎಳೆದಾಗ ಆಯತಪ್ಪಿ ಅವನ ಮೇಲೆ ಬಿದ್ದವಳ ತುಟಿಗಳು ಅವನ ಕೆನ್ನೆಗೆ ತಾಕಿತ್ತು. ಅವನು ಹಿಂದೆ ಬಿದ್ದಾಗ ಕಣ್ಣು ಮುಚ್ಚಿದ ತಕ್ಷಣ ಮುಖ ಮುಚ್ಚಿಕೊಂಡು ಕುಳಿತಳು ಅಳುತ್ತಾ. ಅವನು ಅವಳಲ್ಲಿ ಕೇಳಬೇಕು ಅಂದುಕೊಂಡಿದ್ದ ಮಾತುಗಳು ಅವನ ಗಂಟಲಲ್ಲೇ ಉಳಿದವು. ಅವಳು ಕೈ ಸರಿಸಿ ದೊಡ್ಡದಾಗಿ ಬಿಟ್ಟಿದ್ದ ಕಣ್ಣಿಂದ ಅವನ ಕಡೆ ನೋಡಲು ಅವನಿಗೆ ಅವಳ ಕಣ್ಣುಗಳು ಅಷ್ಟೇ ಕಂಡವು. ಅವಳ ಕಣ್ಣಿನ ಆಳದಲ್ಲೇ ಕಳೆದು ಹೋಗಿದ್ದ ವಿರಾಟ್. ಅವಳು ಏನು ಮಾತನಾಡದೆ ಅಲ್ಲಿಂದ ಎದ್ದು ಹೊರಗೆ ಓಡಿ ಹೋಗಿದ್ದಳು. ಅವಳು ಓಡಿದ್ದು ನೋಡಿನೂ ಹಾಗೆ ಕುಳಿತವ ತಕ್ಷಣ ಎಚ್ಚೆತ್ತು ಅಲ್ಲೆಲ್ಲ ತನ್ನ ಜಾಕೆಟ್ ಹುಡುಕಾಡಿದಾಗ ಅವಳು ಹಾಕೊಂಡಿದ್ದು ನೆನಪಾಗಿ ಮೈ ಕೈ ಕೊಡವುತ್ತಾ ಹೊರಗೆ ಬಂದು ಸುತ್ತಲೂ ನೋಡಿ ತಲೆ ಕೂದಲು ಸರಿ ಮಾಡಿಕೊಳ್ಳುತ್ತಾ ನಡೆದಿದ್ದನು. ಅಂದು ದಿನ ಪೂರ್ತಿ ಅವನಿಗೆ ಆ ಹುಡುಗಿಯದೇ ಯೋಚನೆಯಾಗಿತ್ತು, ಯಾರವಳು ಎಂದು. ಮಾರನೇ ದಿನ ಆ ರೂಮ್ಗೆ ಬಂದು ನೋಡಲು ಅಲ್ಲಿ ಏನೂ ಕಾಣಲಿಲ್ಲ. ಆದರೆ ಮೂಲೆಯೊಂದರಲ್ಲಿ ಕಿವಿಯ ಒಂದು ಓಲೆ ಕೆಳಗೆ ಬಿದ್ದಿದ್ದು ಸಿಕ್ಕಿತು. ಅದನ್ನು ನೋಡಿ ಅವಳದ್ದೇ ಇರಬೇಕು ಅಂದುಕೊಂಡು ಅದನ್ನು ಜೇಬಿಗೆ ಇರಿಸಿದ್ದ. ಅಂದಿನ ಘಟನೆ ನೆನೆದು ಅವತ್ತು ಹೊಡೆಸಿಕೊಂಡವನು ಯಾರು ಅಂತಾನೂ ಗೊತ್ತಾಗಲಿಲ್ಲ, ಆ ಹುಡುಗಿನೂ ಯಾರು ಅಂತ ಗೊತ್ತಾಗಲಿಲ್ಲ. ಆದರೂ ಆ ಕಣ್ಣುಗಳು ಒಂದು ಕ್ಷಣ ನನ್ನನ್ನೇ ಮರೆಸಿಬಿಟ್ಟಿದ್ದವು ಅಂದುಕೊಂಡು ಡ್ರಾಯರ್ನಲ್ಲಿ ಚಿಕ್ಕ ಡಬ್ಬಿಯಲ್ಲಿದ್ದ ಸಿಂಗಲ್ ಓಲೆಯನ್ನು ತಗೊಂಡು ಕೈಯಲ್ಲಿ ಇಟ್ಟುಕೊಂಡು ನೋಡುತ್ತಾ ನಿಂತ. ನೀನು ಯಾರೋ ಗೊತ್ತಿಲ್ಲ, ಎಲ್ಲಿದ್ದೀಯೋ ಗೊತ್ತಿಲ್ಲ, ಹೇಗಿದ್ದೀಯೋ ಅದು ಗೊತ್ತಿಲ್ಲ, ಆದರೂ ನನಗೆ ಈ ವಿರಾಟ್ಗೆ ಮೊದಲು ಮುಟ್ಟಿದ್ದ ಹುಡುಗಿ ನೀನೇ ನೋಡು ಅಂದು ಅದನ್ನೊಮ್ಮೆ ಕೈಯಿಂದ ಸವರಿ ಅದನ್ನು ಪುನಃ ಅಲ್ಲಿಟ್ಟು ಬಂದು ಮಲಗಿದ. ಬಂದು ಕಣ್ಣು ಮುಚ್ಚಿ ಮಲಗಿದವನಿಗೆ ಎಷ್ಟು ಒದ್ದಾಡಿದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಬಲವಂತವಾಗಿ ಕಣ್ಣು ಮುಚ್ಚಿದಾಗ ಎಲ್ಲೋ ಡ್ರೆಸ್ನಲ್ಲಿ ನಿಂತು ನಗುತ್ತಿರುವ ಇಬ್ಬನಿ ಮುಖ ನೆನಪಾಗಲು ಒಮ್ಮೆಲೆ ಎದ್ದು ಕುಳಿತಿದ್ದ. ಛೆ, ಇವಳು ಯಾಕೆ ನೆನಪು ಆಗುತ್ತಿದ್ದಾಳೆ, ಓ ಗಾಡ್ ಅಂದವ ತಲೆ ಕೊಡವಿ ಫೋನ್ ಹಿಡಿದು ಕುಳಿತ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.